ಶಿವಕುಮಾರ್ ಅವರು ಹುಂಬತನದಲ್ಲಿ, ದುರಾಂಕಾರದಲ್ಲಿ ಮಾತಾಡ್ತಾರೆ. ನಾವು ಕೂಡ ಅವ್ರನ್ನ ಯಾರು ಕಳ್ತನ ಮಾಡಿ ಅಕ್ರಮ ಆಸ್ತಿ ಮಾಡಿ ತಿಹಾರ್ ಜೈಲ್ಗೆ ಹೋಗಿದ್ದವ್ರು ಅಂತ ಹೇಳಿದ್ರೆ ಚೆನ್ನಾಗಿರುತ್ತಾ? ನನಗೂ ಮಾತಾಡಕ್ ಬರುತ್ತೆ. ಡಿ ಕೆ ಶಿವಕುಮಾರ್ ಅವರು ಆರೋಪಗಳನ್ನ ಮಾಡೋರು, ವಿರೋಧ ಪಕ್ಷದ ಶಾಸಕರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಜವಾಬ್ದಾರಿಯಿಂದ ಇರಬೇಕು. ಅವ್ರು ಆರೋಪ ಮಾಡಿದ್ನ ಪ್ರೂವ್ ಮಾಡಂಗಿದ್ರೆ ಮಾತಾಡಬೇಕು. ನಾವ್ ಇವತ್ತು ಹೇಳ್ತೇವೆ, ನಾನು ಕೃಷ್ಣಪ್ಪನವರು, ಜ್ಯೋತಿ ಗಣೇಶ್ ಅವರು, ಸುರೇಶ್ ಬಾಬು ಅವರು, ನೀವು ಇದನ್ನ ಏನ್ ಆರೋಪ ಮಾಡಿದ್ದೀರಾ, ವೈಯಕ್ತಿಕ ಏನೋ ಇದೆ ಅಂತ ಹೇಳಿ, ನಾವು ರಾಜಕೀಯ ನಿವೃತ್ತಿ ಹೊಂದ್ತೇವೆ. ನೀನ್ ನಿನ್ ಇದಕ್ಕೆ ರಾಜೀನಾಮೆ ಕೊಡ್ತೀಯ ಡಿ ಸಿ ಎಂಗೆ, ಶಾಸಕರ ಸ್ಥಾನಕ್ಕೆ. ನೀನ್ ಯಾರೋ ನಿಮ್ಮ ಸೆಟ್ಗರಿಗೆ ಅನುಕೂಲ ಮಾಡಕ್ಕೆ ನಮ್ಮ ಜಿಲ್ಲೆ ರೈತರಿಗೆ ಯಾಕಪ್ಪ ಮಣ್ಣಾಕ್ತೀಯಾ? ನಿನ್ಗೆ ಆ ತರ ಅನುಕೂಲ ಮಾಡ್ಬೇಕು ಅಂದ್ರೆ ನಿನ್ ಸರ್ಕಾರ ಇದೆ, ನೇರವಾಗಿ ಡ್ಯಾಮ್ ಇಂದ ತಗೊಂಡೋಗು. ಇಲ್ಲ ಅಲ್ಲಿಂದ ನಿಮ್ಮ ಚನ್ನಪಟ್ಟಣಕ್ಕೆ ನೀರ್ ತಗೊಂಬಂದಿದ್ದೀರಲ್ಲ, ಸಾವುಕಾರ ಚೆನ್ನಪ್ಪ ನಾಲೆನ ಎಲ್ಲ ಅಲ್ಲಿಂದ ನೀರ್ ತಗೊಂಬಂದ್ ಕೊಡ್ರಿ, ನಮ್ಗೇನ್ ತಕರಾರಿಲ್ಲ. ಆದ್ರೆ ನಮ್ ಜನ ರೈತರಿಗೆ ನಾವೆಲ್ಲ ವೈ ಕೆ ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು, ಅಂದಾನಪ್ಪನವರು, ಮಲ್ಲಿಕಾರ್ಜುನಯ್ಯನವರು, ಲಕ್ಕಪ್ಪನವರು, ಸೊಗಡು ಶಿವಣ್ಣವರು, ಜಿ ಎಸ್ ಬಸವರಾಜ್ ಅವರು, ಸಾಕಷ್ಟು ಜನ ಹೋರಾಟ ಮಾಡಿದ್ದಾರೆ ಈ ಜಿಲ್ಲೆಗೆ ಈ ನೀರ್ಗೋಸ್ಕರ. ಆ ನೀರ್ ತಂದು ನೀನ್ ಅವತ್ತು ಹುಟ್ಟೇ ಇರ್ಲಿಲ್ಲ ನೀನು. ಹೇಮಾವತಿ ನೀರ್ ಬಂದಾಗ ವೈ ಕೆ ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು ಹೋರಾಟ ಮಾಡಿದಾಗ ನೀನ್ ಇವತ್ತು ಏನೋ ನಾನು ಕಡದ್ ಕಟ್ಟೆ ಹಾಕ್ತೀನಿ ಅಂತ ಹೇಳಿ ಕುಣಗಲ್ಗೆ ರಾಮನಗರಕ್ಕೆ ನೀರ್ ತಗೊಂಡೋಗ್ತೀನಿ ಅಂತ ಕುಣಗಲು ತಗೊಂಡೋಗು, ನಮ್ಗೇನ್ ಅಭ್ಯಂತರ ಇಲ್ಲ. ಆದ್ರೆ ರಾಮನಗರ ಜಿಲ್ಲೆಗೆ ನಾವ್ಯಾಕ್ರಿ ನೀರ್ ಕೊಡ್ಬೇಕು? ಯಾವ್ದೇ ಕಾರಣಕ್ಕೂ ಕೊಡಲ್ಲ, ರಕ್ತ ಅಲ್ಲ, ನಮ್ ಹೆಣದ ಮೇಲೆ ತಗೊಂಡೋಗ್ಬೇಕು. ಡಿ ಕೆ ಶಿವಕುಮಾರ್ ಉಮ್ಮನ್ ತರ ಮಾತಾಡ್ತಾರೆ, ಮುಂದೆ ಗೊತ್ತಾಗುತ್ತೆ. ಪರಮೇಶ್ವರ್ಗೂ ಹೇಳ್ತಾ ಇದ್ದೇನೆ, ಇದು ಜಿಲ್ಲೆಯ ಹಿತದೃಷ್ಟಿಯಿಂದ ನೀವು ಹೋರಾಟಕ್ಕಿಳಿದು ಕೂಡಲೇ ಮುಖ್ಯಮಂತ್ರಿಗಳಿಗೆ ಹೇಳಿ, ಈ ಯೋಜನೆಯನ್ನ ನೀವೇನಾದ್ರೂ ವಾಪಸ್ ತಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಡಿ ಕೆ ಶಿವಕುಮಾರ್ ಮುಂದೆ ಮಾತಾಡಲ್ಲ. ನೀವು ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಇದ್ಕೊಂಡು ನೀವು ನೀವು ಕ್ಯಾಬಿನೆಟ್ ಅಲ್ಲಿ ಬಂದಾಗ ತುಮಕೂರು ಜಿಲ್ಲೆಯ ಹಿತವನ್ನ ನೀವು ಮರ್ತಿದ್ದೀರಾ. ಜನ ನಿಮ್ಗೂ ಪಾಠ ಕಲಿಸ್ತಾರೆ. ರೋ ಮತ್ತೂರಿ ಬೇಕಾದ್ರೆ ಪಿಯಾನೋ ಬಾರ್ಸ್ನಂಗ್ ಕೂತಿದ್ದೀರಲ್ಲ, ನಿಮಗೆ ಜವಾಬ್ದಾರಿ ಇಲ್ವಾ ಸ್ವಾಮಿ? ನೀವೊಬ್ರು ಈ ಭಾಗದಲ್ಲಿ ಐದು ಬಾರಿ ಶಾಸಕರಾಗಿದ್ದೀರಾ, ಡೆಪ್ಟಿ ಸಿಎಂ ಆಗಿದ್ದೀರಾ, ಎರಡು ಬಾರಿ ಸಚಿವರಾಗಿದ್ದೀರಾ, ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ. ನೀವು ಇದೇನ ಮಾಡೋದು? ನೀವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಈ ತರ ನೀರ್ನೆಲ್ಲ ಕದಿಯಕ್ಕ ಬಿಡೋದು ರಾಮನಗರ ಜಿಲ್ಲೆಗೆಲ್ಲ ಜಿಲ್ಲೆ ಹಿತ ಮರ್ತು.
ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಅವರು ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಕಾಣುತ್ತೆ.
ಅವ್ರ ಕೈಯಲ್ಲಿ ಏನು ಆಗಲ್ಲ ಪಾಪ. ಅವ್ರು ಏನಂತ ಅಂದ್ರೆ ಮಂಡಿ ಊರು ಕೂತ್ಕೊಂಡ್ಬಿಟ್ಟವ್ರೆ ಡಿ ಕೆ ಶಿವಕುಮಾರ್ಗೆ.
ಅಲ್ಲ, ಇದು ಕ್ಯಾಬಿನೆಟ್ ಅಲ್ಲಿ ಆಲ್ರೆಡಿ ಡಿಸಿಷನ್ ಆಗಿದೆ ಅನ್ನುವಂತ ಉತ್ತರವನ್ನ.
ಅದಕ್ಕೆ ಈಗಲೂ ಕೂಡ ಕಾಲ ಮೀರಿಲ್ಲ. ಕೂಡಲೇ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಪರಮೇಶ್ವರ್ ಅವ್ರ ಬಗ್ಗೆ ನಮ್ಗೆ ಇನ್ನೂ ಗೌರವ ಉಳ್ಕೊಂಡಿದೆ, ನಾವು ಅವ್ರ ಬಗ್ಗೆ ಇಷ್ಟು ದಿನ ಮಾತಾಡಿಲ್ಲ, ಇನ್ನು ಮುಂದೆ ಮಾತಾಡ್ತೇವೆ. ಜಿಲ್ಲೆಯ ಹಿತದೃಷ್ಟಿಯಿಂದ ಪರಮೇಶ್ವರ್ ಅವರು ಕೂಡಲೇ ಈ ಯೋಜನೆಯನ್ನ ಸ್ಟಾಪ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಪರಮೇಶ್ವರ್ ಮನೆ ಮುಂದೆ ಧರಣಿ ಅಲ್ಲ, ಮುಂದೆ ಹೇಳ್ತೀವಿ ಹೋರಾಟ ಏನ್ ಮಾಡ್ತೀವಿ ಅಂತ.
ಅಲ್ಲ, ಈಗ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಮಾತಾಡಿರೋದು ನೋಡಿದ್ರೆ ರಕ್ತ ಹರಿಸಿದ್ರು ಪರವಾಗಿಲ್ಲ, ನೀರು ತಗೊಂಡೋಗ್ತಿಲ್ಲ ಅನ್ನೋ
ಏನೋ ರೀ ಪ್ರಜಾಪ್ರಭುತ್ವ ರೀ ಇದು, ಹಿಟ್ಲರ್ ರೂಲ್ ಅಲ್ಲ, ಮುಸಲೋನಿ ರೂಲ್ ಅಲ್ಲ. ಈ ತರ ಸರ್ವಾಧಿಕಾರಿ ಮಾಡಿದಂತ ಮುಸಲೋನಿನ ಜನ ಕಡ್ದು ಕಂಬಕ್ ನೇತಾಕವ್ರೆ ತಲೆ ಕಡ್ದು ನಾವು ನೋಡಿದ್ದೇವೆ. ರೋ ಇದರಲ್ಲಿ ಎಲ್ಲಿ ಇಟಾಲಿಲಿ ಅವ್ರು ಬಂದವರಲ್ಲ, ಅವರ ಅಧ್ಯಕ್ಷರ ಊರಲ್ಲಿ ಇವೆಲ್ಲ ಸರ್ವಾಧಿಕಾರ ನಾವು ನೋಡಿದ್ದೇವೆ. ಇಟ ಇವಂದ ಏನಾಯ್ತು ಅಂತಾನು ನೋಡಿದ್ದೇವೆ ನಾವು.
ಈಗ ಪಾದಯಾತ್ರೆ ಮುಗಿದ್ಮೇಲೆ ನಾಳಿನ ಹೋರಾಟ ಯಾವ್ದು?
ನಾಳೆಯಿಂದ ಅಧಿವೇಶನ ಅಲ್ಲಿ ತೊಡೆ ತರ್ತೀವಿ.
ಹೋರಾಟ ಇದು ಧರಣಿನ ಧರಣಿನೂ ಇರುತ್ತೆ.
ನಮ್ಮ ಹಕ್ಕು ಅದು. ನಮ್ಮ ಜನ ನಮ್ಮನ್ನ ಓಟ್ ಹಾಕಿರೋದು ನಮ್ಮನ್ನ ರಕ್ಷಣೆ ಮಾಡಿ ಅಂತ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನ್ ಹೇಳ್ಬೇಕು? ಇವ್ರು ನೀರ್ ಕತ್ಕೊಂಡೋಗಿ ರಾಮನಗರ ಜಿಲ್ಲೆ ಕೊಟ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನ್ ಹೇಳ್ಬೇಕು? ಯಾರೋ ಹೋರಾಟ ಮಾಡ್ತಂದಿದ್ ನೀರ್ನ ನಿಮ್ಮಂತ ಅಯೋಗ್ಯ ನನ್ನ ಮಕ್ಕಳು ಬೇರೆ ತಾಲೂಕು ಜಿಲ್ಲೆಗೆ ಬಿಟ್ಟಿದ್ರಲ್ಲ, ನಾಚಿಕೆ ಆಗಲ್ವಂತ ಹೋಗಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯ ಹಕ್ಕಿದು. ರಕ್ತ ಬೇಕಾದ್ರೆ ಕೊಡ್ತೀವಿ ಅಂತ ರೈತರು ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ಹಕ್ಕಿದು. ನಾನಿವತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೇನೆ, ರಾಜಕೀಯ ಉಂಬಾಟ ಅಲ್ಲ ಅದು, ಗೌರವ ಕೊಡುವಂಥದ್ದು, ಜನರ ಧ್ವನಿಯನ್ನ ಕೇಳುವಂಥದ್ದು. ಯಾರೋ ಒಬ್ಬರಿಗೋಸ್ಕರ ಇಡೀ ಜಿಲ್ಲೆನ ನೀವು ಮೋಸ ಮಾಡಬೇಡಿ, ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ಕೂಡಲೇ ಈ ಯೋಜನೆಯನ್ನ ಬಿಡ್ರಿ. ನಿಮಗ್ ಬೇಕಾದ್ರೆ ರಾಮನಗರಕ್ಕೆ ಬೇರೆ ಕಡೆಯಿಂದ ನೀರನ್ನ ತಗೊಂಡೋಗಿ ನಮ್ ತಾಕ್ರ.
ಗುಬ್ಬಿ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಇದಕ್ಕೆ ನಮ್ದು ವಿರೋಧ ಇದೆ, ಹೇಮಾವತಿ
ಎಲ್ರು ನೋಡ್ರಿ, ಇಡೀ ಕಾಂಗ್ ನಮ್ಮ ಜಿಲ್ಲೆಯ ಎಲ್ಲ ಎಂ ಎಲ್ ಎಗಳು ಏಳು ಜನರು ಕೂಡ ವೈಯಕ್ತಿಕವಾಗಿ ಹೇಳಿದ್ದಾರೆ, ಅವ್ರದ್ದು ವಿರೋಧ ಇದೆ. ಆದ್ರೆ ಅವ್ರಿಗೆ ಯಾಕೋ ಪಾಪ ಯಾಕೋ ಭಯ ಅವ್ರಿಗೆ, ನಮ್ಮ ಪರಮೇಶ್ವರ್ ಅವ್ರಿಗೆ ಇಲ್ಲ, ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡವ್ರು, ಅದಕ್ಕೆ ಏನು ಮಾತಾಡ್ತಿಲ್ಲ.
ಅಸಹಾಯಕರಾಗಿದೆ ಸರ್ಕಾರ ಅವ್ರದೇ ಇದೆ ಅಂತ, ಅಸಹಾಯಕರಾಗಿದೆ ಸರ್ಕಾರ ಅವ್ರದೇ ಇದೆ ಅನ್ನುವಂಥದ್ದು ಪರಮೇಶ್ವರ್ ಅವರು.
ಮುಖ್ಯಮಂತ್ರಿ ನಿಮ್ ಮನೇಲಿದ್ರೆ ಆಗ್ತಿರ್ರಿ, ಫಸ್ಟ್ ರಾಜೀನಾಮೆ ಕೊಟ್ಟು ಬನ್ರಿ, ಅವತ್ ಜನ ಜಿಲ್ಲೆ ಜನ ಒಪ್ತಾರೆ ನಿಮ್ಮನ್ನ ತಾಕತ್ನ.
ಸೋಮಣ್ಣ ಸೋಮಣ್ಣ ಮಾಧುಸ್ವಾಮಿ ಯಾಕೆ ಬಂದಿಲ್ಲ ಸರ್?
ಅದನ್ನ ಕೇಳಿ ಅವ್ರನ್ನ ನನ್ನ ಯಾಕೆ ಕೇಳ್ತೀಯ ನೀನು? ನಿನಗೆ ತಲೆ ಕೆಟ್ಟಿದ್ಯಾ? ತಲೆ ಕೆಟ್ಟಿದ್ಯಾ ನಿನಗೆ? ಹೋರಾಟದ ಮಾತಾಡು.